ನಾಳೆ ಬೆಂಗಳೂರು ಸ್ತಬ್ಧವಾಗಲಿದೆಯಾ? ನಾಳೆ ಇಡೀ ಅಖಂಡ ಭಾರತ ಬಂದ್, ಮೂವತ್ತು ಕೋಟಿ ಜನ ಮುಷ್ಕರ, ಬಸ್, ಬ್ಯಾಂಕ್, ಶಾಲೆಗಳ ಕಥೆ ಏನು? ನಮಸ್ಕಾರ ವೀಕ್ಷಕರೇ, ಒಂದು ದೇಶ ಒಂದು ದಿನ ಮತ್ತು ಬರೋಬ್ಬರಿ ಮೂವತ್ತು ಕೋಟಿ ಜನ. ನೀವು ಕೇಳ್ತಾ ಇರೋದು ಸತ್ಯ. ಫೆಬ್ರವರಿ ಹನ್ನೆರಡರಂದು ಭಾರತದ ಇತಿಹಾಸದಲ್ಲಿ ಒಂದು ಮಹತ್ವದ ದಿನವಾಗುವ ಸಾಧ್ಯತೆ ಇದೆ. ದೇಶದ ಬೆನ್ನೆಲುಬಾಗಿರುವ ಕಾರ್ಮಿಕ, ಅನ್ನ ನೀಡುವ ರೈತ ಮತ್ತು ಆರ್ಥಿಕತೆಯನ್ನು ನಡೆಸುವ ಬ್ಯಾಂಕ್ ಉದ್ಯೋಗಿಗಳು ಒಂದೇ ದಿನ ರಸ್ತೆಗೆ ಇಳಿಯಲಿದ್ದಾರೆ. ಕೇಂದ್ರ ಸರ್ಕಾರದ ನೀತಿಗಳ ವಿರುದ್ಧ ಸಮರ ಸಾರಲು ಕೇಂದ್ರ ಕಾರ್ಮಿಕ ಸಂಘಗಳು ಸಜ್ಜಾಗಿವೆ. ಈ ಮುಷ್ಕರ ಸಾಮಾನ್ಯವಾದದಲ್ಲ, ಇದು ನಿಮ್ಮ ದೈನಂದಿನ ಜೀವನದ ಮೇಲೆ ನೇರವಾಗಿ ಪರಿಣಾಮ ಬೀರಲಿದೆ. ಹಾಗಾದರೆ ಫೆಬ್ರವರಿ ಹನ್ನೆರಡರಂದು ನೀವು ಮನೆಯಿಂದ ಹೊರಬರೋ ಮುನ್ನ ಯೋಚನೆ ಮಾಡಬೇಕಾ? ಬ್ಯಾಂಕ್ಗಳು ತೆರೆದಿರುತ್ತವ ಅಥವಾ ಎ ಟಿ ಎಂಗಳು ಖಾಲಿಯಾಗ್ತಾವ? ಸರ್ಕಾರಿ ಬಸ್ಗಳು ರಸ್ತೆಗೆ ಇಳಿತಾವ ಅಥವಾ ಡಿಪೋಗಳಲ್ಲೇ ನಿಲ್ತಾವ? ನಿಮ್ಮ ಮಕ್ಕಳನ್ನ ಶಾಲಾ ಕಾಲೇಜುಗಳಿಗೆ ಕಳುಹಿಸ್ಕೊಡ್ಬೇಕಾ ಇಲ್ವಾ? ಒಂದು ಕಡೆ ಹಕ್ಕುಗಳ ಹೋರಾಟ, ಇನ್ನೊಂದು ಕಡೆ ಜನಸಾಮಾನ್ಯರ ಪರದಾಟ. ಅಸಲಿಗೆ ಈ ಮುಷ್ಕರ ಯಾಕೆ? ಕಾರ್ಮಿಕರ ಬೇಡಿಕೆಗಳೇನು? ಈ ಬಂದ್ನಿಂದ ಏನೆಲ್ಲ ಬಂದ್ ಆಗಲಿವೆ, ಏನೆಲ್ಲ ಸಿಗತ್ತೆ, ಏನೆಲ್ಲ ಇರಲ್ಲ, ಈ ಎಲ್ಲ ಕುರಿತಂತೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ಆದರೆ ಅದಕ್ಕಿಂತ ಮುಂಚೆ ಭಾರತ ಬಂದ್ ಮಾಡಬೇಕು, ಈ ಸ್ಟ್ರೈಕ್ಗಳನ್ನು ಮಾಡಬೇಕು ಮಾಡಬಾರ್ದು? ಅಫ್ಕೋರ್ಸ್ ತಮ್ಮ ಬೇಡಿಕೆಗಳು, ಯಾಕಂತಂದ್ರೆ ಈಗ ಅವರ ಬೇಡಿಕೆಗಳು ಇರ್ತವೆ, ರೈತನ ಬೇಡಿಕೆ ಇರುತ್ತೆ, ಉದ್ಯೋಗಿಗಳ ಬೇಡಿಕೆಗಳಿರ್ತವೆ. ಆದರೆ ಜನಸಾಮಾನ್ಯರ ಮೇಲೂ ಕೂಡ ಇಫೆಕ್ಟ್ ಆಗುತ್ತೆ. ಈಗ ಬಂದ್ ಮಾಡಬೇಕು ಮಾಡಬಾರ್ದು ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಮುಷ್ಕರ ಹಿನ್ನೆಲೆ ಮತ್ತು ವ್ಯಾಪ್ತಿ. ವೀಕ್ಷಕರೇ, ಮೊದಲಿಗೆ ಈ ಮುಷ್ಕರದ ತೀವ್ರತೆ ಎಷ್ಟಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು. ಇದು ಯಾವುದೋ ಒಂದು ಸಣ್ಣ ಸಂಘಟನೆ ಕರೆ ನೀಡಿರುವ ಪ್ರತಿಭಟನೆಯಲ್ಲ. ಭಾರತದ ಪ್ರಮುಖ ಹತ್ತು ಕೇಂದ್ರ ಕಾರ್ಮಿಕ ಸಂಘಟನೆಗಳು ಒಟ್ಟಾಗಿ ಕರೆ ನೀಡಿವೆ. ಅಖಿಲ ಭಾರತ ಟ್ರೇಡ್ ಯೂನಿಯನ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಅಮರ್ಜಿತ್ ಕೌರ್ ನೀಡಿರುವಂತಹ ಈ ಹೇಳಿಕೆ ನಿಜಕ್ಕೂ ಬೆಚ್ಚಿ ಬೀಳಿಸುವಂತಿದೆ. ಅವರ ಪ್ರಕಾರ ಈ ಮುಷ್ಕರದಲ್ಲಿ ಬರೋಬ್ಬರಿ ಮೂವತ್ತು ಕೋಟಿಗೂ ಅಧಿಕ ಕಾರ್ಮಿಕರು ಭಾಗವಹಿಸಲಿದ್ದಾರಂತೆ. ಊಹಿಸಿಕೊಳ್ಳಿ, ಮೂವತ್ತು ಕೋಟಿ ಜನ ಕೆಲಸ ನಿಲ್ಲಿಸಿದ್ರೆ ದೇಶದ ಆರ್ಥಿಕತೆಯ ಗತಿ ಏನಾಗಬಹುದು ಅಂತ. ಈ ಮುಷ್ಕರ ದೇಶದ ಸುಮಾರು ಆರುನೂರು ಜಿಲ್ಲೆಗಳಲ್ಲಿ ಪರಿಣಾಮ ಬೀರಲಿದೆ ಅಂತ ಅಂದಾಜು ಮಾಡಲಾಗಿದೆ. ಅಂದರೆ ಹಳ್ಳಿಗಳಿಂದ ಹಿಡಿದು ಮೆಟ್ರೋ ಸಿಟಿಗಳವರೆಗೆ ಬಿಸಿ ತಟ್ಟುವ ಸಾಧ್ಯತೆ ಇದೆ. ಕೈಗಾರಿಕೆ, ಕೃಷಿ, ವಾಣಿಜ್ಯ ಮತ್ತು ವ್ಯಾಪಾರ ಹೀಗೆ ಪ್ರತಿಯೊಂದು ವಲಯವನ್ನು ಇಪ್ಪತ್ನಾಲ್ಕು ಗಂಟೆಗಳ ಕಾಲ, ಅಂದರೆ ಬೆಳಗ್ಗೆಯಿಂದ ಮಧ್ಯರಾತ್ರಿಯವರೆಗೂ ಸ್ತಬ್ಧ ಮಾಡೋದಕ್ಕೆ ಯೋಜನೆ ರೂಪಿಸಲಾಗಿದೆ. ಈಗ ನಿಮ್ಮ ಮನಸ್ಸಲ್ಲಿ ಒಂದು ಪ್ರಶ್ನೆ ಮೂಡಬಹುದು, ಯಾಕ್ರಿ ಹೀಗೆ ಬಂದ್ ಮಾಡ್ತಾರೆ, ಇವ್ರಿಗೇನು ಸಮಸ್ಯೆ ಅಂತ.
ಕಾರ್ಮಿಕ ಸಂಘಟನೆಗಳ ಪ್ರಕಾರ ಕೇಂದ್ರ ಸರ್ಕಾರ ಜಾರಿಗೆ ತರ್ತಾ ಇರುವ ಕೆಲವು ನೀತಿಗಳು ಕಾರ್ಮಿಕರ ವಿರೋಧಿಯಾಗಿದೆ. ಪ್ರಮುಖವಾಗಿ ಮೂರು ವಿಷಯಗಳ ಮೇಲೆ ಈ ಮುಷ್ಕರ ನಡೀತಾ ಇದೆ. ಒಂದನೇದು ಕಾರ್ಮಿಕ ಸಂಹಿತೆಗಳು, ಲೇಬರ್ ಕೋಡ್ಸ್. ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೇಂದ್ರ ಸರ್ಕಾರ ನಾಲ್ಕು ಹೊಸ ಕಾರ್ಮಿಕ ಸಂಹಿತೆಗಳನ್ನು ಸೂಚಿಸಿದೆ. ಇವು ಕಾರ್ಮಿಕರ ಹಕ್ಕುಗಳನ್ನು ಕಸಿದುಕೊಳ್ಳುತ್ತವೆ, ಕೆಲಸದ ಅವಧಿಯನ್ನ ಹೆಚ್ಚಿಸುತ್ತವೆ ಮತ್ತು ಉದ್ಯೋಗ ಭದ್ರತೆಯನ್ನ ಇಲ್ಲವಾಗಿಸುತ್ತವೆ ಎನ್ನುವುದು ಸಂಘಟನೆಗಳ ಆರೋಪ. ಇವುಗಳನ್ನು ತಕ್ಷಣ ರದ್ದುಗೊಳಿಸಬೇಕು ಅಂತ ಮೊದಲನೇ ಬೇಡಿಕೆಯನ್ನ ಇಟ್ಟಿದ್ದಾರೆ. ಎರಡನೇದಾಗಿ ಖಾಸಗೀಕರಣ. ಸಾರ್ವಜನಿಕ ವಲಯಗಳ ಬ್ಯಾಂಕ್ಗಳು, ವಿಮಾ ಕಂಪನಿಗಳು, ರೈಲ್ವೆ ಮತ್ತು ರಕ್ಷಣಾ ವಲಯಗಳಲ್ಲಿ ಖಾಸಗೀಕರಣದ ಪ್ರಕ್ರಿಯೆಯನ್ನ ನಿಲ್ಲಿಸಬೇಕು. ಸರ್ಕಾರಿ ಆಸ್ತಿಯನ್ನ ಖಾಸಗಿಯವರಿಗೆ ನೀಡೋದ್ರಿಂದ ಮೀಸಲಾತಿ ಮತ್ತು ಉದ್ಯೋಗದ ಅವಕಾಶಗಳು ಕಡಿಮೆಯಾಗುತ್ತವೆ ಎನ್ನೋ ಆತಂಕ ಕಾರ್ಮಿಕರದ್ದಾಗಿದೆ. ಇದು ಮಹತ್ವದ್ದು. ಇನ್ನು ಮೂರನೇದು ಕೃಷಿ ಮತ್ತು ವಿದ್ಯುತ್ ಮಸೂದೆ. ರೈತರಿಗೆ ಕನಿಷ್ಠ ಬೆಂಬಲ ಬೆಲೆ ಎಂಎಸ್ಪಿ ಖಾತ್ರಿಪಡಿಸಬೇಕು ಮತ್ತು ವಿದ್ಯುತ್ ತಿದ್ದುಪಡಿ ಮಸೂದೆಯನ್ನ ಹಿಂಪಡಿಬೇಕು. ಪರಮಾಣು ಶಕ್ತಿಯ ಸುಸ್ಥಿರ ಬಳಕೆ ಆಗಬೇಕು ಅನ್ನೋದು ಇವರ ಪ್ರಮುಖ ಬೇಡಿಕೆಯಾಗಿದೆ. ಈ ಎಲ್ಲ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ದೇಶ ಉಳಿಸಿ ಜನರನ್ನ ಉಳಿಸಿ ಅನ್ನೋ ಘೋಷಣೆಯೊಂದಿಗೆ ಈ ಮುಷ್ಕರ ನಡೀತಾಗಿದೆ. ಈಗ ಜನಸಾಮಾನ್ಯರಿಗೆ ನೇರವಾಗಿ ತಟ್ಟುವ ವಿಷಯಕ್ಕೆ ಬರೋಣ. ಇದೇ ಬ್ಯಾಂಕಿಂಗ್, ಅದುವೇ ಬ್ಯಾಂಕಿಂಗ್. ನೀವು ಬ್ಯಾಂಕಿಗೆ ಹೋಗೋಣ, ವಿಡ್ರಾ ಮಾಡ್ಕೊಳ್ಳೋಣ, ದುಡ್ಡು ತಗೊಳ್ಳೋಣ, ಚೆಕ್ ಜಮಾ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ರೆ ಸ್ವಲ್ಪ ಎಚ್ಚರದಿಂದ ಇರಬೇಕಾಗತ್ತೆ. ಯಾಕಂದ್ರೆ ಅಖಿಲ ಭಾರತ್ ಬ್ಯಾಂಕ್ ಉದ್ಯೋಗಿಗಳ ಸಂಘ ಸೇರಿದಂತೆ ಪ್ರಮುಖ ಬ್ಯಾಂಕ್ ಯೂನಿಯನ್ಗಳು ಮುಷ್ಕರಕ್ಕೆ ಬೆಂಬಲ ನೀಡಿವೆ. ಸಾರ್ವಜನಿಕ ವಲಯದ ಬ್ಯಾಂಕ್ಗಳ ಬಹುತೇಕ ನೌಕರರು ಮುಷ್ಕರದಲ್ಲಿ ಭಾಗಿಯಾಗುವ ಸಾಧ್ಯತೆ ದಟ್ಟವಾಗಿ ಕಂಡು ಬರ್ತಾ ಇದೆ. ಇದರ ಪರಿಣಾಮ ಏನಾಗಬಹುದು? ಬ್ಯಾಂಕ್ಗಳು ಬಂದ್ ಆಗಿರುತ್ತವೆ, ಬ್ಯಾಂಕ್ಗಳ ಬಾಗಿಲು ಓಪನ್ ಆಗಿರೋದಿಲ್ಲ, ಚೆಕ್ ಕ್ಲಿಯರೆನ್ಸ್ ವಿಳಂಬವಾಗಬಹುದು, ಅಕೌಂಟ್ ಸೇವೆಗಳು ಸಿಗದೇ ಇರಬಹುದು. ಇನ್ನು ಎ ಟಿ ಎಂ ಕಥೆಯೇನು? ಬ್ಯಾಂಕ್ ನೌಕರರು ಮುಷ್ಕರದಲ್ಲಿದ್ದರೆ ಎ ಟಿ ಎಂಗಳಲ್ಲಿ ಹಣ ತುಂಬಿಸುವ ಪ್ರಕ್ರಿಯೆಗೂ ಅಡ್ಡಿಯಾಗಬಹುದು. ಹೀಗಾಗಿ ಮುಷ್ಕರದ ಹಿಂದಿನ ದಿನವೇ ನಿಮ್ಮ ಕೈಯಲ್ಲಿ ಅಗತ್ಯವಿರುವಷ್ಟು ನಗದು ಇಟ್ಟುಕೊಳ್ಳೋದು ಜಾಣತನ. ಆನ್ಲೈನ್ ಬ್ಯಾಂಕಿಂಗ್ ಅಥವಾ ಯು ಪಿ ಐ ವ್ಯವಹಾರಗಳಿಗೆ ಯಾವುದೇ ತೊಂದರೆ ಇರೋದಿಲ್ಲ. ಆದರೆ ಫಿಸಿಕಲ್ ಬ್ಯಾಂಕಿಂಗ್ ಖಂಡಿತವಾಗಿಯೂ ಡಿಸ್ಟರ್ಬ್ ಆಗುವ ಸಾಧ್ಯತೆ ಇದೆ. ಇನ್ನು ಮುಂದಿನ ದೊಡ್ಡ ಪ್ರಶ್ನೆ, ನಾಳೆ ಬಸ್ ಸಿಗುತ್ತಾ? ಸಾರಿಗೆ ರಂಗದ ಕಾರ್ಮಿಕರು ಕೂಡ ಈ ಮುಷ್ಕರಕ್ಕೆ ಬೆಂಬಲ ಸೂಚಿಸ್ತಾ ಇದ್ದಾರೆ. ರಸ್ತೆ ಸಾರಿಗೆ ನಿಗಮದ ನೌಕರರ ಸಂಘಟನೆಗಳು, ಆಟೋ ಮತ್ತು ಟ್ಯಾಕ್ಸಿ ಯೂನಿಯನ್ಗಳು ಮುಷ್ಕರದಲ್ಲಿ ಪಾಲ್ಗೊಂಡ್ರೆ ರಸ್ತೆಗಳು ಬಿಕೋ ಎನ್ನುವ ಸಾಧ್ಯತೆಯಿದೆ. ವಿಶೇಷವಾಗಿ ಕೇರಳ, ಒಡಿಶಾ ಮತ್ತು ಅಸ್ಸಾಂನಂತಹ ರಾಜ್ಯಗಳಲ್ಲಿ ಸಾರಿಗೆ ಸಂಪೂರ್ಣ ಸ್ತಬ್ಧವಾಗುವ ಮುನ್ಸೂಚನೆ ಇದೆ ಅಂತ ಅಮರ್ಜೀತ್ ಕೌರ್ ಹೇಳಿದ್ದಾರೆ. ಕರ್ನಾಟಕ ವಿಚಾರಕ್ಕೆ ಬರೋದಾದ್ರೆ ಕೆಎಸ್ಆರ್ಟಿಸಿ ಮತ್ತು ಬಿಎಂಟಿಸಿ ನೌಕರರ ಕೆಲವು ಸಂಘಟನೆಗಳು ಬೆಂಬಲ ನೀಡುವ ಸಾಧ್ಯತೆಯಿದೆ. ಆದರೆ ಸಂಪೂರ್ಣವಾಗಿ ಬಂದ್ ಆಗುತ್ತಾ ಅನ್ನೋದು ಅಧಿಕೃತವಾಗಿ ಎಲ್ಲೂ ಕೂಡ ಗೊತ್ತಿಲ್ಲ. ಆದರೆ ದೂರದ ಊರುಗಳಿಗೆ ಪ್ರಯಾಣ ಮಾಡುವವರು ಮುಂಚಿತವಾಗಿಯೇ ವಿಚಾರಿಸುವುದು ಒಳ್ಳೆಯದು. ರೈಲ್ವೆ ಇಲಾಖೆಯ ಗುತ್ತಿಗೆ ನೌಕರರು ಮತ್ತು ಕೆಲವು ಸಂಘಟನೆಗಳು ಬೆಂಬಲ ನೀಡ್ತಾ ಇರೋದ್ರಿಂದ ರೈಲು ಸೇವೆಗಳ ಮೇಲೂ ಪರೋಕ್ಷ ಪರಿಣಾಮ ಬೀರಬಹುದು. ಆದರೆ ರೈಲುಗಳು ಸಂಪೂರ್ಣವಾಗಿ ನಿಲ್ಲುವ ಸಾಧ್ಯತೆ ಕಡಿಮೆ. ಇನ್ನು ವಿಮಾನಯಾನ, ವಿಮಾನ ನಿಲ್ದಾಣದ ಕೆಲವು ಗುತ್ತಿಗೆ ಕಾರ್ಮಿಕರು ಪ್ರತಿಭಟನೆ ಮಾಡಬಹುದು. ಆದರೆ ವಿಮಾನ ಹಾರಾಟದ ವ್ಯತ್ಯಯ ಆಗುವುದು ಸಾಧ್ಯತೆ ತೀರಾ ಕಡಿಮೆಗಿದೆ. ಏರ್ಪೋರ್ಟ್ ಟ್ಯಾಕ್ಸಿಗಳು ಸಿಗೋದು ಕಷ್ಟಕರವಾಗಬಹುದು. ಇನ್ನು ಶಾಲಾ ಕಾಲೇಜುಗಳು, ಶಿಕ್ಷಣ ಸಂಸ್ಥೆಗಳು, ಪೋಷಕರಿಗೆ ಇದು ಒಂದು ದೊಡ್ಡ ಪ್ರಶ್ನೆ ಇರುತ್ತೆ. ಸದ್ಯದ ಮಾಹಿತಿಯ ಪ್ರಕಾರ ದೇಶಾದ್ಯಂತ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಿ ಯಾವುದೇ ಅಧಿಕೃತ ಆದೇಶ ಬಂದಿಲ್ಲ. ಆದರೆ ಪರಿಸ್ಥಿತಿ ರಾಜ್ಯದಲ್ಲಿ ರಾಜ್ಯಕ್ಕೆ ಬದಲಾಗಬಹುದು. ಆದರೆ ಪರಿಸ್ಥಿತಿ ರಾಜ್ಯದಿಂದ ರಾಜ್ಯಕ್ಕೆ ಬದಲಾಗಬಹುದು. ಶಿಕ್ಷಕರ ಸಂಘಟನೆಗಳು ಮತ್ತು ವಿದ್ಯಾರ್ಥಿ ಸಂಘಟನೆಗಳು ಮುಷ್ಕರಕ್ಕೆ ಬೆಂಬಲ ನೀಡಿವೆ. ಹೀಗಾಗಿ ಬಸ್ ಇಲ್ಲದ ಕಾರಣ ಅಥವಾ ಪ್ರತಿಭಟನೆಯ ಕಾರಣದಿಂದಾಗಿ ಕೆಲವೊಂದಿಷ್ಟು ಖಾಸಗಿ ಶಾಲೆಗಳು ಮುಂಜಾಗೃತಾ ಕ್ರಮವಾಗಿ ರಜೆ ಘೋಷಣೆ ಮಾಡಬಹುದಾಗಿದೆ. ವಿಶೇಷವಾಗಿ ಕೇರಳ ಮತ್ತು ಎಡಪಕ್ಷಗಳ ಪ್ರಾಬಲ್ಯವಿರುವ ರಾಜ್ಯಗಳಲ್ಲಿ ಶಾಲಾ ಕಾಲೇಜುಗಳು ಮುಚ್ಚುವ ಸಾಧ್ಯತೆ ಹೆಚ್ಚಾಗಿದೆ. ಕರ್ನಾಟಕದಲ್ಲಿಯೂ ಆಯಾ ಜಿಲ್ಲಾಡಳಿತದ ನಿರ್ಧಾರದ ಮೇಲೆ ಇದು ಅವಲಂಬಿತವಾಗಲಿದೆ. ಇದರಿಂದ ಪೋಷಕರು ಶಾಲೆಯ ಮೆಸೇಜ್ಗಳನ್ನು ಗಮನಿಸಬೇಕಾಗತ್ತೆ. ಇನ್ನು ಇಷ್ಟೆಲ್ಲ ಬಂದ್ ಆದರೂ ನಿಮ್ಮ ಜೀವನಕ್ಕೆ ತೊಂದರೆಯಾಗದಂತೆ ಕೆಲವೊಂದಿಷ್ಟು ಅಗತ್ಯ ವಸ್ತುಗಳಿಗೆ ವಿನಾಯಿತಿ ನೀಡಲಾಗಿದೆ. ಹಾಲು ಮತ್ತು ಪತ್ರಿಕೆ, ಬೆಳಗಿನ ಹಾಲು ಮತ್ತು ನ್ಯೂಸ್ ಪೇಪರ್ ಸರಬರಾಜಿನಲ್ಲಿ ಯಾವುದೇ ವ್ಯತ್ಯಯ ಇರೋದಿಲ್ಲ. ಆಸ್ಪತ್ರೆ ಮತ್ತು ಮೆಡಿಕಲ್ ತುರ್ತು ಪರಿಸ್ಥಿತಿ ಜೊತೆಗೆ ತುರ್ತು ಚಿಕಿತ್ಸೆ, ಆಸ್ಪತ್ರೆಗಳು, ಮೆಡಿಕಲ್ ಶಾಪ್ಗಳು ಮತ್ತು ಆಂಬ್ಯುಲೆನ್ಸ್ ಸೇವೆಗಳು ಎಂದಿನಂತೆ ಕಾರ್ಯನಿರ್ವಹಿಸಲಿವೆ. ಇದಕ್ಕೆ ಮುಷ್ಕರ ಬಿಸಿ ಇರೋದಿಲ್ಲ, ಅಂದರೆ ತಟ್ಟೋದಿಲ್ಲ. ಅಗ್ನಿಶಾಮಕ ದಳ, ಎಮರ್ಜೆನ್ಸಿ ಸೇವೆಗಳು ಲಭ್ಯ ಇರುತ್ತೆ. ಖಾಸಗಿ ವಾಹನಗಳು, ನಿಮ್ಮ ಸ್ವಂತ ಬೈಕ್ ಅಥವಾ ಕಾರಿನಲ್ಲಿ ಓಡಾಡೋದಕ್ಕೆ ಯಾವುದೇ ಅಡ್ಡಿ ಇರೋದಿಲ್ಲ. ಇನ್ನು ಈ ಮುಷ್ಕರ ಕೇವಲ ಕಾರ್ಮಿಕರದ್ದಲ್ಲ, ಇದಕ್ಕೆ ರೈತರ ಬೆಂಬಲವೂ ಕೂಡ ಸಿಕ್ಕಿದೆ. ಸಂಯುಕ್ತ ಕಿಸಾನ್ ಮೋರ್ಚಾ ಗ್ರಾಮೀಣ ಭಾಗದಲ್ಲಿ ಮುಷ್ಕರಕ್ಕೆ ಸಾಥ ನೀಡಲಿವೆ. ಅಂದರೆ ಹಳ್ಳಿಗಳಲ್ಲೂ ಇದರ ಪ್ರಭಾವ ಇರಲಿದೆ. ರಾಜಕೀಯವಾಗಿ ನೋಡೋದಾದರೆ ಸಿಪಿಐಎಂ, ಸಿಪಿಐ ಸೇರಿದಂತೆ ಎಡಪಕ್ಷಗಳು ಮತ್ತು ವಿರೋಧ ಪಕ್ಷಗಳು ಈ ಮುಷ್ಕರಕ್ಕೆ ಬೆಂಬಲ ನೀಡಿವೆ. ಬಿಜೆಪಿ ಆಡಳಿತವಿಲ್ಲದ ರಾಜ್ಯಗಳಲ್ಲಿ ಈ ಮುಷ್ಕರದ ತೀವ್ರತೆ ಹೆಚ್ಚಿರಲಿದೆ. ಬಿಜೆಪಿ ಆಡಳಿತವಿರುವಂತಹ ರಾಜ್ಯಗಳಲ್ಲೂ ಅಂದರೆ ವಿಪಕ್ಷಗಳು ಇದನ್ನು ಯಶಸ್ವಿಯಾಗಿ ಪ್ರಯತ್ನ ಮಾಡಬಹುದು. ಮಹಿಳಾ ಸಂಘಟನೆಗಳು, ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು ಕೂಡ ಬೀದಿಗಿಳಿದು ಪ್ರತಿಭಟನೆ ನಡೆಸಲಿದ್ದಾರೆ. ಒಟ್ಟಾರೆಯಾಗಿ ಹೇಳೋದಾದರೆ ಭಾರತದ ಅತಿದೊಡ್ಡ ಭಾಗ ಸ್ತಬ್ಧವಾಗುವ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಮೂವತ್ತು ಕೋಟಿ ಜನರ ಧ್ವನಿ ಸರ್ಕಾರದ ಕಿವಿಗೆ ಬೀಳುತ್ತಾ ಅಥವಾ ಜನಸಾಮಾನ್ಯರಿಗೆ ತೊಂದರೆಯಾಗುತ್ತಾ ಅನ್ನೋದನ್ನು ಕಾದ್ ನೋಡಬೇಕಾಗಿದೆ. ನನ್ನ ಸಲಹೆ ಏನಂತಂದರೆ, ಅಗತ್ಯವಿದ್ದರೆ ಮಾತ್ರ ಪ್ರಯಾಣ ಮಾಡಿ, ಕೈಯಲ್ಲಿ ಸ್ವಲ್ಪ ನಗದು ಹಣ ಇಟ್ಟುಕೊಳ್ಳಿ, ಬ್ಯಾಂಕ್ ಕೆಲಸಗಳನ್ನು ಇಂದೇ ಮುಗಿಸ್ಕೊಳ್ಳಿ ಅಥವಾ ಆನ್ಲೈನ್ ಮೂಲಕ ಮಾಡಿ. ಶಾಲಾ ಕಾಲೇಜುಗಳ ಬಗ್ಗೆ ಅಧಿಕೃತ ಮಾಹಿತಿಗಾಗಿ ಕಾಯ್ತಾ ಇರಿ. ಕಾರ್ಮಿಕರ ಈ ಹೋರಾಟದ ಬಗ್ಗೆ ನಿಮಗೇನನ್ಸುತ್ತೆ? ಈ ಕಾರ್ಮಿಕರ ಮುಷ್ಕರ ಸರಿನಾ? ಇದರಿಂದ ಸಮಸ್ಯೆ ಬಗೆಹರಿಯುತ್ತಾ? ಜೊತೆಗೆ ಎಲ್ಲವೂ ಕೂಡ ಪ್ರೈವೇಟೈಸೇಷನ್ ಆಗ್ತಾ ಇದೆ, ಎಲ್ಲವೂ ಕೂಡ ಖಾಸಗೀಕರಣವಾಗ್ತಾ ಇದೆ. ಈ ರೈಲ್ವೆ ಅಥವಾ ಕೆಲವೊಂದಿಷ್ಟು ಸೆಕ್ಟರ್ಗಳು ಅದು ಸರ್ಕಾರಿ ಸ್ವಾಮ್ಯತೆಯಲ್ಲೇ ಇದ್ದರೆ ಬೆಸ್ಟ್ ಅನ್ಸತ್ತೆ. ಸರ್ಕಾರ ಎಲ್ಲ ಪ್ರೈವೇಟೈಸೇಷನ್ ಮಾಡ್ತಾ ಹೋದರೆ, ಎಲ್ಲ ಖಾಸಗಿಯವರಿಗೆ ಕೊಟ್ಬಿಟ್ರೆ ಮುಂದೊಂದು ದಿನ ನಮಗೂ ಕೂಡ ಕಷ್ಟ ಆಗಬಹುದೇನೋ, ಜಾಬ್ಗಳು ಸಿಗೋದು ಕಷ್ಟವಾಗಬಹುದೇನೋ. ಇದ್ರ ಬಗ್ಗೆ ನಿಮಗೇನು ಅನ್ಸುತ್ತೆ? ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ತಿಳಿಸಿ. ನೆಕ್ಸ್ಟ್ ಅಪ್ಡೇಟ್ನೊಂದಿಗೆ ಬೇಗ ವಾಪಸ್ ಬರ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.